ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Knowledge is power Kannada ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಗೀತಾಂಜಲಿ. ವೀಕ್ಷಕರೇ, ಇವತ್ತು ನಾನು ನಿಮಗೆ ಒಂದು ಬೆಸ್ಟ್ kitchen tips ನ್ನು ಹೇಳುತ್ತಿದ್ದೇನೆ. ಏನಪ್ಪ ಇದು ಅಂದರೆ, ಯಾರ ಮನೇಲಿ ಸ್ಟವ್ ಕ್ಲೀನಾಗಿರುತ್ತೆ ಹೇಳಿ? ಅಡುಗೆ ಮಾಡಿದ ಮೇಲೆ ಸಾಮಾನ್ಯವಾಗಿ ಗಲೀಜಾಗೇ ಆಗುತ್ತೆ. ಹೌದು, ಈ ಗಲೀಜಾದ ಸ್ಟೌವನ್ನು ಮತ್ತು ಆ ಟೈಲ್ಸ್ಗಳನ್ನು ಹೇಗೆ ಕ್ಲೀನ್ ಮಾಡೋದು, ಫಳಫಳ ಹೊಳೆಯುವಂತೆ ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರೋ ಅವರೆಲ್ಲ ಎಲ್ಲಿಯೂ ಸ್ಕಿಪ್ ಮಾಡದೆ ನೋಡಿ, ಹಾಗೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಯಾರ ಮನೆಯಲ್ಲೇ ಆಗಲಿ ಡೈಲಿ ಅಡುಗೆ ಮಾಡಲೇಬೇಕು, ಮತ್ತು ಅದರಿಂದ ಕಿಚನ್ ಗಲೀಜಾಗೇ ಆಗುತ್ತೆ. ಅದರಿಂದ ಹೇಗಪ್ಪ ತಪ್ಪಿಸ್ಕೊಳ್ಳೋದು ಅಂದರೆ, ಆ ಗಲೀಜಾಗಿರೋ ಕಿಚನನ್ನು ಹೇಗಪ್ಪ ಕ್ಲೀನ್ ಮಾಡೋದು ಅಂತ ಅಂದರೆ, ಒಂದು ಬೆಸ್ಟ್ ಸಿಂಪಲ್ ಮೆಥಡ್ ಇದೆ, ಅದನ್ನು ಫಾಲೋ ಮಾಡಿ. ಡೈಲಿ ಈ ಸ್ಪ್ರೇನ ಸ್ಪ್ರೇ ಮಾಡಿ kitchen clean ಮಾಡಿಬಿಟ್ರೆ ಫುಲ್ ಕ್ಲೀನಾಗಿ ಯಾವುದೇ ರೋಗಾಣುಗಳು ಇರ್ದಂಗೆ ಫುಲ್ ಹೈಜೀನಿಕ್ಕಾಗಿ ಇದ್ದು ಮತ್ತು ನಿಮ್ಮ ಕಿಚನ್ ಫಳಫಳ ಹೊಳೆಯುತ್ತದೆ. ಅದನ್ನು ಹೇಗೆ ರೆಡಿ ಮಾಡೋದು ಅಂತ ನೋಡೋಣ. ಫಸ್ಟು ಒಂದು ಸ್ಪ್ರೇ ಬಾಟ್ಲು ತಗೊಳ್ಳಿ, ಅದಕ್ಕೆ ವಿನೆಗರ್ ವಿನೆಗರನ್ನು ತಗೊಂಡು ಮತ್ತು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅಡುಗೆ ಸೋಡಾ ಹಾಗೂ ಅದ್ರ ಜೊತೆ ಸ್ವಲ್ಪ ಸೋಪಿನ ಪುಡಿ, ಸೋಪ್ ಪೌಡರ್, ಅಥವಾ ನಿಮ್ಮಲ್ಲಿ ಲಿಕ್ವಿಡ್ ಇದ್ದರೆ ನಡೆಯುತ್ತೆ, ಲಿಕ್ವಿಡ್ ಹಾಕ್ಬೋದು. ಫಸ್ಟು ನಾನಿಲ್ಲಿ ಸ್ಪ್ರೇ ಬಾಟಲ್ಗೆ ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಅದೇ ಲೋಟದಲ್ಲಿ ಕಾಲು ಲೋಟದಷ್ಟು, ಕಾಲು ಭಾಗದಷ್ಟು ವಿನೆಗರ್ ಹಾಕ್ಕೋಬೇಕು. ವಿನೆಗರ್ ಹಾಕ್ಕೊಂಡು ಆ ನೀರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಇವೆರಡು ಹಾಕಿದ ಮೇಲೆ ಒಂದು ಸ್ಪೂನಷ್ಟು ಅಡುಗೆ ಉಪ್ಪು ಹಾಕಬೇಕು, ನುಣ್ಣುಪ್ಪು. ಯಾವುದೇ cleaning ಪ್ರೊಸೆಸ್ ಆಗಿರಲಿ, ಆ cleaning ಪ್ರೋಸೆಸ್ಗೆ ಈ ವಿನೆಗರ್ ಹಾಕಿ ಕ್ಲೀನ್ ಮಾಡಿದ್ರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಹಾಗಾಗಿ ಈ ವಿನೆಗರ್ನ cleaning ಪ್ರೋಸೆಸ್ಸಲ್ಲಿ ಬಳಸೋದು ತುಂಬ ಮುಖ್ಯ. ಈ ವಿನೆಗರ್ ಜೊತೆ ಈ ಉಪ್ಪು ಹಾಕಬೇಕು, ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕಬೇಕು. ನಂತರ ಅದಕ್ಕೆ ಅದೇ ಒಂದು ಟೀ ಸ್ಪೂನಷ್ಟು ಅಡುಗೆ ಸೋಡಾನ ಹಾಕಬೇಕು. ಇವೆಲ್ಲ ಕೆಮಿಕಲ್ ರಿಯಾಕ್ಷನ್ ಆಗಿ ನಮ್ಮ kitchen clean ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡ್ತವೆ.
ಸ್ಪ್ರೇ ಬಾಟಲ್ಗೆ ಒಂದು ಗ್ಲಾಸ್ ನೀರು, ಕಾಲು ಗ್ಲಾಸಷ್ಟು ವಿನೆಗರ್, ಒಂದು ಟೀ ಸ್ಪೂನಷ್ಟು ಉಪ್ಪು, ನುಣ್ಣುಪ್ಪು ಮತ್ತು ಒಂದು ಟೀ ಸ್ಪೂನಷ್ಟು ಅಡುಗೆ ಸೋಡಾ ಇವೆಲ್ಲ ಹಾಕಿದ ಮೇಲೆ ಎರಡು ಟೇಬಲ್ ಸ್ಪೂನಷ್ಟು ಸೋಪ್ ಪೌಡರ್ ಹಾಕಿ. ಸೋಪ್ ಪೌಡರ್ ಇಲ್ಲ ಅಂದರೆ ಡಿಶ್ ವಾಷರ್ ಲಿಕ್ವಿಡ್ ಏನಾದರೂ ಯೂಸ್ ಮಾಡ್ತಿದ್ರೆ ಅದನ್ನು ಹಾಕ್ಕೋಬೋದು. ಇವೆಲ್ಲನೂ ಸ್ಪ್ರೇ ಬಾಟಲ್ಗೆ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ನಿಮ್ಮ ಕಿಚನ್ಗೆ ಸ್ಪ್ರೇ ಮಾಡಿ. ಎಲ್ಲೆಲ್ಲಿ ಗಲೀಜಾಗಿದೆಯೋ ಸ್ಟವ್ ಮೇಲೆ ಇಲ್ಲ ಟೈಲ್ಸ್ ಮೇಲೆ, ಶೆಲ್ಫ್ ಮೇಲೆ ಎಲ್ಲೆಲ್ಲಿ ಗಲೀಜಾಗಿದೆಯೋ ಅಲ್ಲೆಲ್ಲ ಚೆನ್ನಾಗಿ ಸ್ಪ್ರೇ ಮಾಡಿ ಅದನ್ನು ನೀಟಾಗಿ ಒರೆಸ್ಕೋಬೇಕು. ಇವೆಲ್ಲ ಹಾಕಿ ಮಿಕ್ಸ್ ಮಾಡೋ ಹೋಗಲೇ ಗೊತ್ತಾಗ್ಬಿಡುತ್ತೆ, ಕೆಮಿಕಲ್ ರಿಯಾಕ್ಷನ್ ಆಗಿ ತುಂಬ ನೊರೆ ಬಂದು ಸೋಪ್ ಪೌಡರ್ ಥರ, ಸೋಪ್ ಪೌಡರ್ ಹಾಕಿ ಹೇಗೆ ನಾವು ನೀರಲ್ಲಿ ಮಿಕ್ಸ್ ಮಾಡಿದ್ರೆ ನೊರೆ ಬರುತ್ತೋ ಅದೇ ರೀತಿ ಇದು ಬರುತ್ತೆ. ನಾವು ಅಂಗಡಿಯಿಂದ ದುಡ್ಡು ಕೊಟ್ಟು ತಂದು ಇದನ್ನೆಲ್ಲ ಕ್ಲೀನ್ ಮಾಡೋದಕ್ಕಿಂತ ಇದು ಬೆಸ್ಟ್ ವೇ. ಇದು ಮನೇಲೇ ಇರೋ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಮಾಡೋ ಅಂಥದ್ದು, ಸಿಂಪಲಾಗಿ ಮಾಡ್ಕೊಬೋದು. ಮತ್ತು ಇದರಿಂದ ಕಿಚನ್ ಕೂಡ ತುಂಬ ಕ್ಲೀನಾಗಿರುತ್ತೆ. ನೋಡಿ, ಇಲ್ಲಿ ನಾನು ಸ್ಟವ್ ಮೇಲಿರೋ ಗಲೀಜು, ತುಂಬ ಗಲೀಜಾಗಿಲ್ಲ ಈ ಸ್ಟೌವು. ನಾನು ಡೈಲಿ ಕ್ಲೀನ್ ಮಾಡ್ಕೊಳೋದ್ರಿಂದ ಅಷ್ಟೊಂದು ಗಲೀಜಾಗಲ್ಲ. ಇದಕ್ಕೆ ಎಲ್ಲ ಕಡೆ ಸ್ಪ್ರೇ ಮಾಡ್ತಾ ಇದ್ದೀನಿ. ನೀಟಾಗಿ ಎಲ್ಲ ಕಡೆ ಸ್ಪ್ರೇ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಬಿಡಬೇಕು. ಅದೆಲ್ಲ ಅಬ್ಸರ್ವ್ ಆಗಿ ನೀಟಾಗೆಲ್ಲ ಕೊಳೆ ಬಿಟ್ಕೊಳ್ಳುತ್ತೆ ಗಲೀಜಾಗಿದ್ದರೆ. ಈ ಸ್ಟವ್ ಏನು ಅಷ್ಟೊಂದು ಗಲೀಜಾಗಿಲ್ಲ, ಆದರೂ ಡೈಲಿ ಈ ಥರ ಕ್ಲೀನ್ ಮಾಡ್ಕೊಂಬಿಟ್ರೆ ಒಂದು ಸರಿ ಕಿಚನ್ ಕ್ಲೀನಾಗಿರುತ್ತೆ ಮತ್ತು ಯಾವುದೇ ರೋಗಾಣುಗಳು ಬರಲ್ಲ, ನಾವು ಕೂಡ ಹೆಲ್ದಿಯಾಗಿರ್ತೀವಿ. ಕಿಚನ್ ಕ್ಲೀನಾಗಿದ್ದಷ್ಟು ನಾವು ಹೆಲ್ದಿಯಾಗಿರ್ತೀವಿ. ಅದಕ್ಕೋಸ್ಕರ ಡೈಲಿ kitchen clean ಮಾಡಲೇಬೇಕು. ಹೀಗೆ ಎಲ್ಲ ಕಡೆ ಆ ಲಿಕ್ವಿಡ್ನ ಸ್ಪ್ರೇ ಮಾಡಿ ಹತ್ತು ನಿಮಿಷ ಹದಿನೈದು ನಿಮಿಷ ಬಿಟ್ಬಿಡಬೇಕು. ಬಿಟ್ಟಾದಮೇಲೆ ಒಂದು ಕಾಟನ್ ಕ್ಲಾತ್ ತೊಗೊಂಡು ನೀಟಾಗಿ ಒರೆಸ್ಕೋಬೇಕು. ನೋಡಿ, ಇಲ್ಲಿ ಒರೆಸ್ತಿದ್ದಂಗೆ ಕ್ಲೀನ್ ಆಗಿಬಿಡುತ್ತೆ, ಶೈನಿಂಗ್ ಬರುತ್ತೆ ಸ್ಟವ್. ಏನಾದರೂ ಗಲೀಜಿದ್ದಷ್ಟು ಹೋಗುತ್ತೆ, ಮತ್ತು ಏನಾದರೂ ಕ್ರಿಮಿಕೀಟ ರೋಗಾಣುಗಳು ಇದ್ದರೆ ಅವೆಲ್ಲ ಕ್ಲೀನ್ ಆಗುತ್ತೆ, ಅವೆಲ್ಲ ಸತ್ತೋಗ್ತವೆ. ಕಿಚನ್ ಕೂಡ ಕ್ಲೀನಾಗಿರುತ್ತೆ, ಸ್ಟವ್ ಎಲ್ಲ ಕ್ಲೀನ್ ಆಗುತ್ತೆ. ಇದು ಬೆಸ್ಟ್ ವೇ. ಇದನ್ನು ಮಾಡೋದ್ರಿಂದ ಕಿಚನ್ ತುಂಬ ಕ್ಲೀನಾಗಿರುತ್ತೆ ಯಾವಾಗಲೂ.
ಇಷ್ಟೆಲ್ಲ ಮಾಡೋರಿಗೆ ಇದೇನು ಮಹಾನ್ ದೊಡ್ಡ ಕೆಲಸ ಅಲ್ಲ. ಡೈಲಿ ಇದನ್ನು ಡೈಲಿ ರೊಟೀನ್ ಥರ ಮಾಡ್ಕೊಂಡ್ಬಿಟ್ರೆ ಸಾಕು. ಅಡುಗೆ ಎಲ್ಲ ಆಗಿ ಮುಗಿಸಿದ ಮೇಲೆ ಒಂದು ಸರಿ ಆ ಸ್ಪ್ರೇ ಮಾಡಿ ಇಟ್ಕೊಂಡಿರ್ತೀವಲ್ಲ, ಸ್ಪ್ರೇ ಹಾಕಿಬಿಟ್ಟು ಲಿಕ್ವಿಡ್ನ ಸ್ಪ್ರೇ ಮಾಡಿಬಿಟ್ಟು ಒಂದು ಕಾಟನ್ ಕ್ಲಾತ್ ತೊಗೊಂಬಿಟ್ಟು ಒರೆಸ್ಕೊಂಡ್ರೆ ಕ್ಲೀನಾಗೂ ಇರುತ್ತೆ. ಡೈಲಿ ಒಂದು ಐದು ನಿಮಿಷ ಹಿಡಿಯುತ್ತೆ ಅಷ್ಟೇ ಕೆಲಸ ಮಾಡೋದಕ್ಕೆ. ನಾವು ಆ ಥರ ಡೈಲಿ ಮಾಡ್ಕೊಂಡಲೇ ವಾರಕ್ಕೊಂದಿನ ಮಾಡ್ತೀವಿ ಅಂತ ಹೋದರೆ ನಮಗೆ ಘಾಸಿ ಆಗೋದು, ನಮಗೆ ಕಷ್ಟ ಆಗೋದು, ತುಂಬ ಗಲೀಜಾಗ್ಬಿಟ್ಟಿರುತ್ತೆ. ವೀಕ್ಲಿ ಒನ್ಸ್ ಮಾಡ್ತೀನಿ ಅಂತ ಹೋದರೆ ಆವಾಗ ಮಾಡೋಕ್ಕಾಗಲ್ಲ, ನಮಗೆ ಬೇಜಾರಾಗೋಗುತ್ತೆ. ಅದಕ್ಕೆ ಡೈಲಿ ಸಿಂಪಲ್ಲಾಗಿ ಇದು ಈ ಈ ಸ್ಪ್ರೇನ ಸ್ಪ್ರೇ ಮಾಡಿಬಿಟ್ಟು, ಈ ಲಿಕ್ವಿಡ್ನ ಸ್ಪ್ರೇ ಮಾಡಿಬಿಟ್ಟು ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ಮುಗೀತು ಅಲ್ಲಿಗೆ ಕೆಲಸ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.